ನಗರದ ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯದಲ್ಲಿ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ನಾಗದರ್ಶನ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಮುಂಜಾನೆಯಿಂದ ಆಶ್ಲೇಷ ಬಲಿ, ನಾಗಪೂಜೆ, ಕ್ಷೀರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜಾ ಕೈಂಕರ್ಯಗಳು ಜರುಗಿದವು. ಪೂರ್ವಾಹ್ನ ಉಡುಪಿಯ ಪೆರ್ಲಂಪಾಡಿ ರಮಾನಂದ ಭಟ್ ನಾಗಪಾತ್ರಿಗಳಾಗಿ ನಾಗ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ನಾಗದರ್ಶನವನ್ನು ನಡೆಸಿಕೊಟ್ಟರು. ನಂತರ ಮಹಾಪೂಜೆ, ಪ್ರಸಾದ ವಿತರಣೆ ಹಾಗೂ ನೆರೆದಿದ್ದ ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿತು. ನಗರದ ವಿವಿಧ ಕಡೆಯಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿದರು.
ಸನ್ನಿಧಾನದಲ್ಲಿಟ್ಟಂತಹ ಪ್ರಾರ್ಥನೆ ವಿಚಾರವಾಗಿ ಭಕ್ತ ಸಮೂಹ ಸಮಷ್ಟಿ ಭಾಗದಲ್ಲಿ ಸೇರಿಕೊಂಡು ಪ್ರಧಾನವಾಗಿ ನೇತೃತ್ವವನ್ನು ವಹಿಸಿಕೊಂಡಂತಹ ವ್ಯಕ್ತಿಯ ಮೂಲಕ ಸನ್ನಿಧಾನದಲ್ಲಿ ಇವತ್ತಿನ ದಿವಸದಲ್ಲಿ ಮಾಡುವಂತಹ ದೇವತಾ ಸತ್ಕರ್ಮಾನುಷ್ಠಾನಗಳನ್ನು ಮಾಡಿರತಕ್ಕಂತಹ ಪ್ರಸನ್ನ ಪೂಜೆ ಇತ್ಯಾದಿ ಸತ್ಕರ್ಮಾನುಷ್ಠಾನಗಳನ್ನೆಲ್ಲ ಯಜಮಾನ ಭಕ್ತ ಸಮೂಹ ಸಮಷ್ಟಿ ಭಾಗದಲ್ಲಿ ಸೇರಿ ಇವತ್ತಿನ ದಿವಸದಲ್ಲಿ ಸನ್ನಿಧಾನಕ್ಕೆ ಶ್ರದ್ಧಾಭಕ್ತಿಯಿಂದ ಕೊಡುವ ಸೇವೆ ಅಲ್ವಾ? ಮಾಡತಕ್ಕಂತಹ ಕರ್ತವ್ಯ ಇಷ್ಟರ ಮೂಲಕ ಸನ್ನಿಧಾನದ ಪ್ರಸನ್ನತೆ ಪ್ರಾಪ್ತಿಗೋಸ್ಕರ ಮಾಡಿರತಕ್ಕಂತಹ ಪ್ರಸನ್ನ ಪೂಜೆಯಿಂದ ಸಾನ್ನಿಧ್ಯ ಪ್ರಸನ್ನೀಕರಿಸಿ ಯಜಮಾನ ಭಕ್ತ ಸಮೂಹಕ್ಕೂ ಸನ್ನಿಧಾನವನ್ನೇ ನಂಬಿಕೊಂಡು ಬಂದಂತಹ ಸಮಸ್ತ ಭಕ್ತಾದಿಗಳಿಗೂ ಭೂತಕಾಲ ಸಂಬಂಧಿತವಾದಂತಹ ಯಾವ ದುರಿತೋಪದ್ರವಾದಿಗಳು, ಸನ್ನಿಧಾನ ಸಂಬಂಧವಾದಂತಹ ಯಾವ ಪ್ರಕೋಪಗಳು.
ಆದಷ್ಟು ಬೇಗ ಹೊರಗಡೆ ಬನ್ನಿ, ದಾನಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೇವೆ. ಹೊರಗಡೆ ಸುಮಾರು ಜನ ಕಾಯ್ತಾ ಇದ್ದಾರೆ.
ತಳ್ಳಬೇಡಿಯಪ್ಪ, ಇಲ್ಲಿ ಎಲ್ಲ ಮುಟ್ಟಬೇಡಿ. ಹಿಂದೆ ಮುಂದೆ ಹಾಕಿ, ಹಿಂದೆ ಹೋಗಿ ಹೇಳ್ತೀನಿ ನಾನು. ಹಿಂದೆ ಹೋಗಿ.
ನಗರದ ನಾಲ್ಕು ಶಕ್ತಿ ದೇವತೆಗಳಲ್ಲಿ ಒಂದಾದ ಶ್ರೀ ಕೋಟೆ ಮಾರಿಯಮ್ಮ ತಾಯಿಯ ವಾರ್ಷಿಕೋತ್ಸವ, ನಾಗ ಪ್ರತಿಷ್ಠಾಪನೆ ಮತ್ತು ಪಾಷಾಣಮೂರ್ತಿ ಕೋಲ ಇದರ ಉತ್ಸವ ಅಂಗವಾಗಿ ನಿನ್ನೆ ತಾರೀಕು 5/5ರಂದು ಕೇರಳದ ಈಶ್ವರ ನಂಬೂದಿರಿ ಅವರ ನೇತೃತ್ವದಲ್ಲಿ ಎಲ್ಲ ಪೂಜಾ ಕಾರ್ಯಕ್ರಮಗಳು ನಡೆದು ನೆರವೇರಿ ಭಕ್ತರು ಮತ್ತು ದಾನಿಗಳ ಸಹಕಾರದಿಂದ ಎಲ್ಲ ನೆರವೇರಿಸಿ ಈ ದಿವಸ ಉಡುಪಿಯ ರಮಾನಂದ ಭಟ್ರ ನೇತೃತ್ವದಲ್ಲಿ ನಾಗದರ್ಶನ ಸಹ ಇವತ್ತು ಎಲ್ಲ ದಾನಿಗಳ ಸಹಕಾರದಿಂದ ಯಶಸ್ವಿಯಾಗಿ ನಡೆದಿದೆ. ಇನ್ನು ಇವತ್ತು ಈಗ ಅನ್ನದಾನ ಅಂದರೆ ಈ ಕೋಟೆ ಮಾರಿಯಮ್ಮ ದೇವಾಲಯ ಟ್ರಸ್ಟ್ ಮತ್ತು ನಾಡಿನ ಸರ್ವ ದಾನಿಗಳ ಸಹಕಾರದಿಂದ ಇಲ್ಲಿ ನೆರೆದಂಥ ಸರ್ವ ಅಭಿಮಾನಿಗಳಿಗೆ ಅನ್ನದಾನ ಏರ್ಪಡಿಸಲಾಗಿ ಅದನ್ನು ಈಗ ಸ್ವೀಕರಿಸ್ತಾ ಇದ್ದಾರೆ ದಾನಿಗಳು. ಅದರಂತೆ ಇದು ಮುಗಿದ ನಂತರ ಸಾಯಂಕಾಲ 7:30 ಗಂಟೆಗೆ ಇದೇ ಕೋಟೆ ಮಾರಿಯಮ್ಮ ತಾಯಿಯ ಸನ್ನಿಧಿಯ ಪಕ್ಕದಲ್ಲಿರುವ ಪಾಷಾಣಮೂರ್ತಿಯ ಕೋಲವನ್ನು ಸಹ ಏರ್ಪಡಿಸಲಾಗಿದೆ. ಅದಕ್ಕೆ ಸಹ ಭಕ್ತಾದಿಗಳು ಪಾಷಾಣಮೂರ್ತಿಯ ಕೋಲಕ್ಕೆ ಸಹಕರಿಸಿ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು.
ಭಕ್ತಾದಿಗಳಿಗೆ ಅನ್ನ ಸಂತರ್ಪಣಾ ಕಾರ್ಯ ಆರಂಭವಾಗಿದೆ.
ಮತ್ತು ಅದೇ ದಿವಸ ನಾಳೆ 7 ತಾರೀಕು 7ರಂದು ಮಂಗಳವಾರ ಸಾಯಂಕಾಲ 7:30 ಗಂಟೆಗೆ ಪಾಷಾಣಮೂರ್ತಿ ದೇವಿಯ ಅಗಿಲು ಸೇವೆ ಸಹ ನಡೀತಾ ಇದೆ.
ಭಕ್ತಾದಿಗಳು ಅನ್ನಪ್ರಸಾದವನ್ನು ಸ್ವೀಕರಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಸ್ತಾ ಇದ್ದೇವೆ.
ಅಗಿಲು ಸೇವೆ ಮಾಡಿಸುವ ಭಕ್ತರು ಸಹ ಎಲ್ಲ ರಿಸಿಪ್ಟ್ ಪಡ್ಕೊಂಡಿದ್ದಾರೆ. ಅದು ನಾಳೆ 7:30 ಗಂಟೆಗೆ ನೆರವೇರಿಸಲಿದ್ದಾರೆ. ಅದಕ್ಕೂ ಸಹ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದು ಇದರ ಉತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಕೇಳಿಕೊಳ್ತಾ ಇದ್ದೀನಿ. ನಾನು ಈ ಕೋಟೆ ಮಾರಿಯಮ್ಮ ದೇವಾಲಯದ ಮ್ಯಾನೇಜಿಂಗ್ ಟ್ರಸ್ಟಿ ಕೋಲಂಡ ಸೋಮಯ್ಯ.
ರಶೀದಿಯನ್ನು ತೋರಿಸಿ ಪ್ರಸಾದವನ್ನ ಸ್ವೀಕರಿಸಬೇಕಾಗಿ ಆಡಳಿತ ಮಂಡಳಿಯ ಪರವಾಗಿ ವಿನಂತಿಸ್ತಾ ಇದ್ದೇವೆ. ಇಂದು ಸಂಜೆ 7:30ರಿಂದ ಪಾಷಾಣ ಮೂರ್ತಿ ದೈವ ಕೋಲ ನಡೆಯಲಿದೆ ಇದ್ದೇವೆ. ನಾಳೆ ಅಗಿಲು ಸೇವೆಗೆ ಬರುವಾಗ ರಶೀದಿಯನ್ನ ತಪ್ಪದೇ ತರಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಶ್ರೀ ಕೋಟೆ ಮಾರಿಯಮ್ಮ ದೇವಾಲಯ ಟ್ರಸ್ಟ್ ಪೆಂಚಲ್ ಮಡಿಕೇರಿ.
ಆಯ್ತಾಯ್ತು, ಮತ್ತೆ ಮತ್ತೆ.